ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಗರದಲ್ಲಿ ಜಿಲ್ಲಾ ಮಟ್ಟದ ಯೋಗಾಸನ ಮತ್ತು ಚೆಸ್ ಸ್ಪರ್ಧೆಗಳಿಗೆ ಚಾಲನೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಚಿಂತಾಮಣಿ ನಗರದ ಎಸ್ಎನ್ಆರ್ ಅಕಾಡೆಮಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಯೋಗಾಸನ ಹಾಗೂ ಚೆಸ್ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪಾಠ ಪ್ರವಚನಗಳ ಜೊತೆಗೆ ಕ್ರೀಡೆಗಳಲ್ಲೂ ಸಹ ಆಸಕ್ತಿಯಿಂದ ಕಲಿತು ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನ ಪಡೆಯುವಂತೆ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ ಅವರು, ವಿದ್ಯಾರ್ಥಿಗಳಿಗೆ ಮುಂದಿನ ವ್ಯಾಸಂಗಕ್ಕೆ ಹಾಗೂ ಉದ್ಯೋಗಗಳನ್ನು ಗಳಿಸಲು ಸಹಾಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಫಕ್ರುದ್ದೀನ್ ಸೇರಿದಂತೆ ವಿದ್ಯಾರ್ಥಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಇನ್ನ ವಿವಿಧ ಹಂತಗಳಲ್ಲಿ ಮಕ್ಕಳಿಗೆ ಭಾಗವಹಿಸೋದಕ್ಕೆ ಅವಕಾಶಗಳಿದೆ. ಮತ್ತು ಮಕ್ಕಳಿಗೆ ಸ್ಪೋರ್ಟ್ಸ್ ಅಲ್ಲಿ ಕೂಡ ನಾವಿವಾಗ ನೀವು ಉನ್ನತ ವ್ಯಾಸಂಗಕ್ಕೆ ಹೋದಾಗ ಸ್ಪೋರ್ಟ್ಸ್ ಕೋಟಾ ಅಡಿಯಲ್ಲಿ ಕೂಡ ನಿಮ್ಗೆ ಸೀಟ್ಸ್ ಅನ್ನ ಸಿಗುವಂತದನ್ನ ನಾವು ಗಮನಿಸ್ತಾ ಇರ್ತೀವಿ. ಹಾಗಾಗಿ ಮಕ್ಕಳು ಬರೀ ಓದೋದು ಬರೆಯೋದು ಅದರ ಜೊತೆ ಜೊತೆಯಾಗಿ ಅಷ್ಟೇ ಇದ್ರೆ ಸಾಕಾಗಲ್ಲ, ಜೊತೆ ಜೊತೆಯಾಗಿಯೇ ನಿಮ್ಮ ಆಸಕ್ತಿ ಇರುವ ಕ್ಷೇತ್ರಗಳಲ್ಲಿ ನಿಮ್ಮನ್ನ ಗುರುತಿಸಿಕೊಂಡು ಒಂದು ಒಳ್ಳೆಯ ಪ್ರತಿಭೆಯನ್ನ ತೋರಿಸಿಕೊಂಡು ಮುಂದಿನ ನಿಮ್ಮ ಭವಿಷ್ಯವನ್ನ ಉಜ್ವಲ ಮಾಡ್ಕೊಳ್ಬೇಕು ಅಂತ ಕೋರ್ತಾ, ಈಗ ಆರು ತಾಲೂಕುಗಳಿಂದ ಇಲ್ಲಿ ಬಂದು ಎರಡು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀರಾ. ವಿವಿಧ ಹಂತಗಳಲ್ಲಿ ಭಾಗವಹಿಸಿರುವ ನಿಮಗೆ ಯಾವ ರೀತಿ ಇಲ್ಲಿ ಸ್ಪರ್ಧೆಗಳು ಇರತ್ತೆ, ವಿವಿಧ ಹಂತಗಳಲ್ಲಿ ಸ್ಪರ್ಧೆಗಳಿರತ್ತೆ ಅಂದ್ರೆ ನಾವು ಪಾರ್ಟಿಸಿಪೇಟ್ ಮಾಡಿದಾಗೆಲ್ಲ ಭಾಗವಹಿಸಿದಾಗೆಲ್ಲ ಎಲ್ಲ ಮಕ್ಕಳು ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಪಾರ್ಟಿಸಿಪೇಷನ್ ಅನ್ನೋದು ಬಹಳ ಮುಖ್ಯ ಅಂತ ಪರಿಗಣಿಸ್ಬೇಕು. ಭಾಗವಹಿಸಿದ ನಂತರ ಸೋಲು ಗೆಲುವು ಎರಡನ್ನೂ ಸಹ ಸಮಾನವಾಗಿ ಸ್ವೀಕಾರ ಮಾಡ್ಬೇಕು. ಯಾಕಂದ್ರೆ ನಮ್ಗೆ ಒಂದು ಸಲ ಸೋಲಾಯ್ತು ಅಂತ ನಿರಾಶೆಯಾಗಿ ನಾನಿನ್ನ ಕಬಡ್ಡಿಯಲ್ಲೇ ಭಾಗವಹಿಸಲ್ಲ, ಚೆಸ್ಸಲ್ಲಿ ಭಾಗವಹಿಸಲ್ಲ, ಯೋಗಾಸನದಲ್ಲಿ ಭಾಗವಹಿಸಲ್ಲ ಅಂತ ನಿರಾಸೆ ಆಗ್ಬಾರ್ದು. ನಮ್ಗೆ ಯಾವಾಗ ಸೋಲಾಗುತ್ತೋ ಅವಾಗ ನೆಕ್ಸ್ಟ್ ಫರ್ದರ್ ನಮ್ಗೆ ಏನು ಸಕ್ಸಸ್ ಇರತ್ತೆ, ನಮ್ಗೆ ಗೆಲುವಿರುತ್ತೆ, ಅದಕ್ಕೆ ಇದು ಸ್ಟೆಪ್ಪಿಂಗ್ ಸ್ಟೋನ್ ಆಗ್ತಾ ಇರುತ್ತೆ. ಹಲವಾರು ಪ್ರಯತ್ನಗಳ ನಂತರನೇ ನಾವು ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಮಕ್ಕಳು ಸಹ ಧೃತಿಗೆಡದೆ ಆತ್ಮವಿಶ್ವಾಸವನ್ನ ನೀವು ಎಲ್ಲೂ ಯಾವುದೇ ಹಂತದಲ್ಲೂ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಕಳ್ಕೊಳ್ತೀರಾ. ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ನಿಮ್ಮ ಎರಡು ಆಕ್ಟಿವಿಟಿಯಲ್ಲಿ ಎರಡೂ ಇವೆಂಟ್ ಅಲ್ಲೂ ಸಹ ಭಾಗವಹಿಸಿ ಉತ್ಸಾಹದಿಂದ ಭಾಗವಹಿಸಿ ನಮ್ಮ ಏನು ತೀರ್ಪುಗಾರರಾಗಿ ಬಂದಿದ್ದಾರೆ ನಮ್ಮ ಮಿತ್ರರು, ಅವರೆಲ್ಲರೂ ಸಹ ಮಕ್ಕಳಿಗೆ ಒಂದು ಒಳ್ಳೆಯ ತೀರ್ಪನ್ನ ಕೊಡ್ಬೇಕು. ಅಂದ್ರೆ ಯಾವುದೇ ಶಾಲೆಯ ಪರವಾಗಿ, ಯಾವುದೇ ಮಗುವಿನ ಪರವಾಗಿ, ಅಥವಾ ನನ್ನ ಫ್ರೆಂಡ್ ಮಗು ಅಥವಾ ನನ್ನ ಫ್ರೆಂಡ್ ಓದಿದಂತಹ ಶಾಲೆ ಅಥವಾ ತುಂಬಾ ಬೇಕಾದಂತಹ ಫ್ರೆಂಡ್, ಈ ರೀತಿಯಾಗಿ ಹಲವಾರು ಕಾರಣಗಳಿಂದ ವ್ಯಕ್ತಿಯ ಪರವಾಗಿ ನಾವು ತೀರ್ಪನ್ನ ಕೊಡ್ತೀರಾ. ಮಗುವಿನ ನಿಜವಾದ ಪ್ರತಿಭೆಯನ್ನ ಗುರುತಿಸಿ ಯಾವ ಮಗು ಜಿಲ್ಲಾ ಹಂತದಿಂದ ಮುಂದಿನ ಹಂತಕ್ಕೆ ಅರ್ಹತೆಯನ್ನ ಹೊಂದಿರತ್ತೆ, ಮುಂದಿನ ಹಂತಕ್ಕೆ ಹೋದಾಗ ಈ ಮಗು ಸಕ್ಸಸ್ಫುಲ್ ಆಗಿ ಆ ಹಂತದಲ್ಲೂ ಕೂಡ ಕಾಂಪೀಟ್ ಮಾಡಿ ಗೆಲ್ಲಲು ಸಾಧ್ಯ ಆಗುತ್ತೆ, ಅಂತಹ ಉತ್ತಮ ಪ್ರತಿಭೆಯನ್ನ ಆಯ್ಕೆ ಮಾಡಿ ಮುಂದಿನ ಹಂತಕ್ಕೆ ಕಳಿಸ್ಬೇಕು ಅಂತ ಕೋರ್ತಾ, ಇಲ್ಲಿ ಏನೇ ಆಗ್ಲಿ ನಮ್ಮ ತೀರ್ಪುಗಾರರ ತೀರ್ಪು ಅಂತಿಮ ನಿರ್ಣಯ ಆಗಿರೋದ್ರಿಂದ ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಇವತ್ತು ಎರಡೂ ಇವೆಂಟಲ್ಲೂ ಸಹ ಸ್ಪರ್ಧೆಗಳು ನಡೀಲಿ. ಯಾವುದೇ ಜಗಳ ಬೇಡ, ಯಾವುದೇ ಮನಸ್ತಾಪಗಳು ಬೇಡ. ಒಂದು ಒಳ್ಳೆಯ ರೀತಿಯಲ್ಲಿ ಸ್ಪೋರ್ಟಿವ್ ಆಗಿ ಮಕ್ಕಳು ತಗೋಬೇಕು. ನಿಮಗೆ ಕ್ರೀಡಾ ಮನೋಭಾವ ಇರಬೇಕು. ಸ್ಪೋರ್ಟಿವ್ ಆಗಿ ಪಾಸಿಟಿವ್ ಆಟಿಟ್ಯೂಡ್ ಇಂದ ಇವತ್ತಿನ ಸ್ಪರ್ಧೆಗಳಿಗೆ ಯಶಸ್ಸನ್ನ ಕೋರ್ತಾ, ಎಲ್ಲಾ ಮಕ್ಕಳಿಗೂ ಶುಭವಾಗ್ಲಿ ಅಂತ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.